ಯಾವ್ಯಾವ ಸೀರಿಯಲ್ನ ಇವತ್ತಿಗೂ ಜನ ನೆನ್ಪಿಟ್ಕೋತಾರೆ ನೀವು ಸಿಕ್ಕಿದಾಗ?
ಭಾಗ್ಯ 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 ನಾನು ಲೀಡ್ ರೋಲ್ ಮಾಡಿದ್ದು.
ಹಾಂ.
ಅದರ ಟೈಟಲ್ ಸಾಂಗಿಂದ ಹಿಡಿದು ಮೊನ್ನೆ ಯಾರೋ ನನ್ನ ರಿಲೇಟಿವೇ ಹೇಳ್ತಾ ಇದ್ರು, ಅವಳು ಚಿಕ್ಕ ಹುಡುಗಿ ಆ್ಯಕ್ಚುಲಿ, ಅವಳು ಅಮ್ಮ ನೋಡ್ತಾ ಇದ್ರು ಆ ಸೀರಿಯಲ್ಲು, ನಂಗೆ ನೆನಪಿದೆ, ಟೈಟಲ್ ಸಾಂಗ್ ತುಂಬ ಡಿಫ್ರೆಂಟ್ ಆಗಿತ್ತು ಅಂತ ಭಾರತಿ ಹೇಳ್ತಾ ಇದ್ಲು.
ಹ್ಞೂ.
ಹ್ಞೂ.
ಗೋಲ್ಡನ್ ಸ್ಟಾರ್ ಗಣೇಶ್ ಡೆಬ್ಯೂ ಭಾಗ್ಯ,
ಓ.
ನನ್ನ ಅಣ್ಣನ ಕ್ಯಾರೆಕ್ಟರ್ ಮಾಡಿದ್ದು.
ಸೊ ಆ ಸೀರಿಯಲಲ್ಲಿ ಭಾಗ್ಯಮ್ಮ ಭಾಗ್ಯಮ್ಮ ಅಂತ ಕರಿತಿರ್ತಾರಂತೆ.
ಹ್ಞೂ.
ನಾನು ಗಣೇಶ್ ಅವ್ರ ಜೊತೆ ಕ್ರಿಕೆಟ್ ಆಡ್ತಾ ಇರ್ತೀನಿ ಅವಾಗವಾಗ.
ಹೌದು.
ಅವ್ರ ಟೀಮಲ್ಲೇ ಗೋಲ್ಡನ್ ವಾರಿಯರ್ಸ್ ಅಂತ ಟೀಮು.
ಹಾಂ. ಹೌದು. ಹಾಂ.
ಸೊ ಇವಳು ಅವಾಗವಾಗ ಹೇಳೋಳು, ಗಣೇಶ್ ಅವರು ಜ್ಞಾಪಕ ಇದೆಯಾ ಒಂದ್ಸಲಿ ಮಾತಾಡ್ಸಿ ನೋಡು ಅಂತ. ಸರಿ, ಒಂದಿನ ನಾನು ಹಿಂಗೆ ಇವಳನ್ನ ಕಾಲಿಗೆ ತೊಗೊಂಡು ಗಣೇಶ್ ಅವ್ರಿಗೆ ಕೊಟ್ಟೆ.
ಹ್ಞೂ
ನಿಮ್ಮ ಸೀರಿಯಲ್ ಡೇಸ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದವರೊಬ್ಬರು ಲೈನಲ್ಲಿದ್ದಾರೆ, ಮಾತಾಡ್ತಾ ಇದ್ದಾರೆ ತಗೊಳ್ಳಿ ಅಂತ. ಹೌದಾ ಕೊಡಿ ಅಂದರು. ಹಲೋ ಅಂದರು. ಇವು ಮುತ್ತಣ್ಣ ಅಂತ ಅವ್ರ ಕ್ಯಾರೆಕ್ಟರ್ ಹೆಸರಂತೆ ಅದ್ರ ಸೀರಿಯಲಲ್ಲಿ.
ಹ್ಞೂ ಹ್ಞೂ.
ಮುತ್ತಣ್ಣ ಅಂದ್ಲು ಇವಳು. ಅವರು ಡೈ ಒಂದು ನಿಮಿಷನೂ ಯೋಚನೆ ಮಾಡಲಿಲ್ಲ, ಭಾಗ್ಯಮ್ಮ ಹಿಂಗಿದ್ಯಮ್ಮ ಆರಾಮ ಅಂತ. ಸೊ
ನಿಮ್ಮ ಹೆಂಡತಿ ಅಂತ ಗೊತ್ತಿಲ್ಲ ಆಗ ಫೋನ್ ತಗೊಂಡಾಗ?
ಓಹೋ, ಆಮೇಲೆ ಹೇಳ್ದ.
ಹಾಂ, ಕಾಲಲ್ಲಿ ಗೊತ್ತಿಲ್ಲ.
ಓಕೆ.
ಆಮೇಲೆ ಇವಳು ಹೇಳಿದ್ಲು ಕಾಲಲ್ಲಿ, ವ್ಯಾಸ್ ನನ್ನ ಹಸ್ಬೆಂಡ್.
ಹಾಂ, ಓಕೆ.
ಅಯ್ಯೋ ಹೌದಾ, ನಂಗೆ ಗೊತ್ತೇ ಇಲ್ಲ, ಇವನು ಹೇಳೇ ಇಲ್ಲ ಕಳ್ಳ ಇಷ್ಟು ದಿನ ಅಂತ ಅವರು.
ಆ ಥರ ನನಗೆ ಫಸ್ಟ್ ಆ್ಯಕ್ಷನ್ ಹೇಳಿದ್ದು ಯೋಗರಾಜ್ ಭಟ್ರು. ಸಾಧನೆ ನನ್ನ ಫಸ್ಟ್ ಸೀರಿಯಲ್, ಯೋಗರಾಜ್ ಭಟ್ರು ಆ್ಯಕ್ಷನ್ ಹೇಳಿದ್ದು ಫಸ್ಟು.
ಹ್ಞೂ.